ಚಿಕ್ಕನಾಯಕನಹಳ್ಳಿ. ಏಕಾದಶಿ ಜಾತ್ರೆಯಂಗವಾಗಿ ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದಿಂದ ನವದಂಪತಿಗಳ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಸಿ ಡಿ ಚಂದ್ರಶೇಖರ್ ತಿಳಿಸಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ ಹಳೆಯೂರು ಆಂಜನೇಯಸ್ವಾಮಿ ಜಾತ್ರೆಯಲ್ಲಿ ಪ್ರತಿ ವರ್ಷ ಮೂವತ್ತೆರಡು ವರ್ಷಗಳಿಂದ ನವದಂಪತಿಗಳ ಸ್ಪರ್ಧೆಯನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ಜಾತ್ರೆಯಲ್ಲಿ ವಿಶೇಷವಾಗಿ ನವ ವಿವಾಹಿತ ಸತಿ ಪತಿಗಳು ತೇರಿಗೆ ಬಾಳೆಹಣ್ಣು ಎಸೆಯುವ ಪದ್ಧತಿ ಇದೆ. ಜುಲೈ ಏಳು ರಂದು ಸೋಮವಾರ ನೆಹರು ಸರ್ಕಲ್ನಲ್ಲಿ ರಥದ ಮಧ್ಯದ ಕಳಶಕ್ಕೆ ಬಾಳೆ ಹಣ್ಣು ಎಸೆಯುವ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಜುಲೈ ಎಂಟು ರಂದು ಮಂಗಳವಾರ ಸಂಜೆ ಆರು ಗಂಟೆಗೆ ಕನ್ನಡ ಸಂಘದ ವೇದಿಕೆಯಲ್ಲಿ ನವದಂಪತಿಗಳ ಸ್ಪರ್ಧೆ ಪ್ರಾರಂಭವಾಗುವದು. ರಾಜ್ಯದ ವಿವಿಧ ಕಡೆಯಿಂದ ನವ ಜೋಡಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಸ್ಪರ್ಧೆಯಲ್ಲಿ ಗೆದ್ದ ಜೋಡಿಗೆ ಪ್ರಥಮ ಬಹುಮಾನ ಕಲ್ಲರ್ ಟಿವಿಎರಡನೇ ಬಹುಮಾನ ಡೈನಿಂಗ್ ಟೇಬಲ್ ಮೂರನೇ ಬಹುಮಾನ ಸ್ಟಾಂಡ್ ಫ್ಯಾನ್ ಸೇರಿದಂತೆ ಭಾಗವಹಿಸಿದ ಎಲ್ಲಾ ಜೋಡಿಗೂ ಗಿಪ್ಟ್ಹ್ಯಾಂಪರ್ಸ್ ನೀಡಲಾಗುವುದು ಎಂದರು. ಸಂಘದ ಕಾರ್ಯದರ್ಶಿನಾರಾಯಣ್, ರಂಗ ಕಲಾವಿದ ಸುರೇಶ್, ಜಾಕೀರ್, ಡಾಬಾ ಸುರೇಶ್ ಇದ್ದರು.
ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದ ವತಿಯಿಂದ ಪ್ರತಿ ವರ್ಷ ಶ್ರೀ ಹಳೆಯೂರು ಆಂಜನೇಯ ಸ್ವಾಮಿ ಏಕಾದಶಿ ಜಾತ್ರೆಯ ಅಂಗವಾಗಿ ಕಳೆದ ಮೂವತ್ತೆರಡು ವರ್ಷಗಳಿಂದ ನವದಂಪತಿಗಳ ಸ್ಪರ್ಧೆಯನ್ನು ಏರ್ಪಾಟು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ಮೂವತ್ತೆರಡನೇ ವರ್ಷದ ನವದಂಪತಿಗಳ ಸ್ಪರ್ಧೆ ಕನ್ನಡ ಸಂಘ ವೇದಿಕೆಯಲ್ಲಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಆರು ಗಂಟೆಗೆ ಸರಿಯಾಗಿ ಆರಂಭವಾಗ್ತಾ ಇದೆ. ಎಲ್ಲ ನವದಂಪತಿಗಳು ಏನು ಈ ವರ್ಷ ಮದುವೆ ಆಗಿದ್ದೀರಾ ದಂಪತಿಗಳೆಲ್ಲರೂ ಕೂಡ ಭಾಗವಹಿಸಿ ಬಹುಮಾನವನ್ನು ಗೆಲ್ಲಬೇಕು ಅಂತ ಕೇಳ್ಕೊತೀವಿ. ಅದೇ ರೀತಿ ಏಳನೇ ತಾರೀಕು ಅಂದರೆ ಸೋಮವಾರ ದಿವಸ ಬಾಳೆಹಣ್ಣು ಎಸೆಯೋ ಸ್ಪರ್ಧೆ ಇದೆ. ಇದರಲ್ಲಿ ಸಾರ್ವಜನಿಕರು ಯಾರು ಬೇಕಾದ್ರೂ ಭಾಗವಹಿಸ್ಬೋದು. ತೇರಿನ ಮಧ್ಯದ ಕಳಸಕ್ಕೆ ಬಾಳೆಹಣ್ಣು ಎಸೆಯೋ ಸ್ಪರ್ಧೆ, ಇದು ಮೂವತ್ತನೇ ವರ್ಷದ ಬಾಳೆಹಣ್ಣು ಎಸೆಯೋ ಸ್ಪರ್ಧೆ. ಇದು ಕೂಡ ರಾಜ್ಯ ಮಟ್ಟದ ಸ್ಪರ್ಧೆ ಆಗಿರ್ತದೆ. ಈ ಇಲ್ಲೂ ಕೂಡ ತಾವೆಲ್ಲರೂ ಕೂಡ ಭಾಗವಹಿಸ್ಬೋದು. ಅದೇ ರೀತಿ ಈ ಮೂವತ್ತೆರಡನೇ ವರ್ಷದ ನವದಂಪತಿಗಳ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಕಲರ್ ಟಿ ವಿ, ಎರಡನೇ ಬಹುಮಾನ ಡೈನಿಂಗ್ ಟೇಬಲ್ಲು ಮತ್ತು ಮೂರನೇ ಬಹುಮಾನ ಸ್ಟ್ಯಾಂಡ್ ಫ್ಯಾನ್ ಸೇರಿದಂತೆ ಮಿಕ್ಸಿ. ವಿವಿಧ ಅಂಗಡಿ ಮಾಲೀಕರುಗಳು ನಮಗೆಲ್ಲರೂ ಕೂಡ ಹೆಚ್ಚಿನದಾಗಿ ಈ ಬಹುಮಾನಗಳನ್ನು ಚಿಕ್ಕನಾಯಕನಹಳ್ಳಿ ತಾಲೂ ನಗರದಲ್ಲಿ ನೀಡ್ತಾ ಇದ್ದಾರೆ. ಎಲ್ಲರೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಆ ಪ್ರಶ್ನೆಯ ಬೆಲೆಯನ್ನು ಕೇಳ್ತಾರೆ. ಆ ಬೆಲೆಗೆ ಸರಿಯಾದ ಉತ್ತರ ಕೊಟ್ಟರೆ ಬೆಳ್ಳಿ ಒಂದು ಏನು ಐಟಮ್ ಕೊಟ್ಟಿರ್ತಾರೆ ನಮ್ಮ ಚಿಕ್ಕನಾಯಕನಹಳ್ಳಿ ಜ್ಯುವೆಲರ್ಸ್ ಅಂಗಡಿಯವರು, ಅದನ್ನು ಕೂಡ ಕೊಡ್ತೀವಿ. ಹಾಗೆ ವಿವಿಧ ಎಲ್ಲ ರೀತಿಯ ಅಂಗ ಅಂಗಡಿಗಳ ಮಾಲೀಕರು ತಮ್ಮ ಮಿಕ್ಸಿ ಕೊಡ್ತಾರೆ, ಮತ್ತು ಫ್ಯಾನ್ ಕೊಡ್ತಾರೆ, ಜೊತೆಗೆ ಆಟಿಕೆಗಳನ್ನು ಕೊಡ್ತಾರೆ.
ಎಲ್ಲ ಸ್ಯಾರಿ ಐಟಮು, ಪ್ಯಾಂಟು, ಶರ್ಟು ಇದಕ್ಕೆ ಬೆಲೆ ನಿಗದಿತ ನಿಗದಿತ ಬೆಲೆಯನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸಮೀಪದ ಬೆಲೆ ಹೇಳ್ದಂಥವ್ರಿಗೆ ಇದಿರುತ್ತೆ. ಇದು ಕಳೆದ ಮೂವತ್ತೆರಡು ವರ್ಷಗಳಿಂದ ನಡ್ಕೊಂಬಂದಿದೆ. ಹಾಗೆಯೇ ಈ ವರ್ಷ ಕೇಬಲ್ನಲ್ಲಿ ನೇರ ಪ್ರಸಾರ ಇರುತ್ತೆ. ಮನೆ ಮನೆಗೂ ಕೂಡ ಇಡೀ ಜಿಲ್ಲೆಯಲ್ಲಿ ನೇರವಾದಂಥ ಪ್ರಸಾರ ಇರುತ್ತೆ. ಅದರಿಂದ ಎಲ್ಲರೂ ಕೂಡ ಹೆಚ್ಚಿನದಾಗಿ ಭಾಗವಹಿಸಬೇಕು, ಸಾರ್ವಜನಿಕರು ಕೂಡ ಭಾಗವಹಿಸಬೇಕು. ಎಲ್ಲ ಪಕ್ಷದ ಮುಖಂಡರು ಕೂಡ ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸಬೇಕು. ನವದಂಪತಿಗಳಿಗೆ ಇದು ಒಳ್ಳೆಯ ಅವಕಾಶ. ಹಾಗೇನೆ ಯಾರು ಉತ್ತಮವಾದ ನೃತ್ಯ ಡ್ಯಾನ್ಸ್ ಮಾಡ್ತಾರೆ ನವದಂಪತಿಗಳು, ಅವ್ರಿಗೆ ಹೋಮ್ ಥಿಯೇಟರ್ ಪ್ರೈಸ್ ಇದೆ, ವಿಶೇಷವಾದ ಬಹುಮಾನ, ಮತ್ತು ಅಂತರ್ಜಾತಿ ವಿವಾಹದವರಿಗೆ ಬಹುಮಾನ. ಅದರಿಂದ ನೀವೆಲ್ಲರೂ ಕೂಡ ಈ ಒಂದು ಬಹುಮಾನವನ್ನು ಪಡಿತಕ್ಕಂಥ ಕೆಲಸ ಮತ್ತು ಸ್ಪರ್ಧೆ ಮಾಡ್ತಾರೆ. ಮುಂದಿನ ವರ್ಷ ಬಂದರೆ ನಿಮ್ಗೆ ಅವಕಾಶ ಇಲ್ಲ, ಈ ವರ್ಷ ಮದುವೆ ಆದವರಿಗೆ ಮಾತ್ರ ಅವಕಾಶ ಇರೋದ್ರಿಂದ ಪ್ರತಿ ವರ್ಷ ಐವತ್ತು ಜೋಡಿಗಳು ಭಾಗವಹಿಸ್ತೀವಿ. ನೀವು ಕೂಡ ಈ ವರ್ಷ ಎಲ್ಲರೂ ಕೂಡ ಭಾಗವಹಿಸಬೇಕು. ನಮ್ಮ ನಮ್ಮೂರ ಜಾತ್ರೆಗೆ ನಿಮಗೆಲ್ಲರಿಗೂ ಕೂಡ ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘ ಆತ್ಮೀಯ ಸ್ವಾಗತವನ್ನು ಬಯಸ್ತದೆ.
ಇದು ನಮ್ಮ ಸುದ್ದಿ. ವರದಿ: ಸಿ ಮಲ್ಲಿಕಾರ್ಜುನಸ್ವಾಮಿ.
ನನಗೆ ನಿನಗೆ ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದಿರಲು.